ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ಈ G P R H village ಅದರಲ್ಲಿ ಎರಡನೇ ವಿಡಿಯೋ ಆಗ್ತಾಯಿದ್ದು, ಅದು ಅಡಿಕೆ ತೋಟ ತೋರಿಸ್ತಾ ಇದೆ ನೋಡಿ. ಇದು ಇದು ಒಂದೂವರೆ ಎಕರೆ ನೆಲ ಇದೆ ಟೋಟಲ್ಲು ಬಂದುಬಿಟ್ಟು ಒಂದೂವರೆ ಎಕರೆ ಇದೆ. ಇದರಲ್ಲಿ ಸಾವಿರದ ಮುನ್ನೂರ ಇಪ್ಪತ್ತು ಗಿಡ ಬಿದ್ದಿದ್ದಾವೆ. ಬಂದು ಇದು ಗಿಡದಿಂದ ಗಿಡಕ್ಕೆ ಆರು ಅಡಿ, ಈ ಹಿಂಗೆ ಸಾಲು ಬಂದುಬಿಟ್ಟು ಒಂಬತ್ತಡಿ ದಾಯ ಮಾಡಿದ್ವಿ. ಒಂಬತ್ತಡಿ ಗಿಡದಿಂದ ಗಿಡಕ್ಕೆ ಮಾತ್ರ ಆರಡಿ. ಟ್ಯಾಕ್ಟ್ರಿ ಬಂದ್ಬಿಟ್ಟು ಇಲ್ಲಿ ಹಾಸಿ ಬಂದಿದ್ದು, ಆ ಕಡೆ ಹೋಗಿ ತಿರ್ಕೊಂಡು ಮತ್ತು ಅಲ್ಲಾಸಿ ಬರೋ ಥರ ಮಾಡಿದ್ವಿ. ಅಂದರೆ ಗೊಬ್ಬರ ಮಣ್ಣು ಹಾಕೋದಕ್ಕೆ ಎಲ್ಲ ಹೆಲ್ಪ್ ಆಗುತ್ತೆ ಮತ್ತು ಈ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಲೇಬರ್ ಹಿಡ್ಕೊಂಡು ಕೆಲಸ ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಇರ್ತತೆ. ಹಂಗಾಗ್ಬಿಟ್ಟು ಟ್ಯಾಕ್ಟ್ರಿನ ಸೀದಾ ಸಾಲಾಗಾಸಿ ಬಂದಿದ್ದು ಕಡೆಗೆ ಕೊಲ್ಟೋಗಿ ಮತ್ತು ಅಲ್ಲಾಸಿ ಬರ್ಬೇಕಂತೇಳಿ ಆ ಥರ ಮಾಡಿದ್ವಿ. ಹಾಗೆ ಬಂದುಬಿಟ್ಟು ಇವತ್ತು ಈ ಸೈಡ್ನಾಗೆ ಬಿಸಿಲು ಅಂದರೆ ಮಳೆಗಾಲದಾಗ ಚೆನ್ನಾಗಿರುತ್ತೆ, ಬೇಸಿಗೆ ಕಾಲದಲ್ಲಿ ಇಲ್ಲ ಸುಣ್ಣ ಹೊಡಿಬೇಕು ಇಲ್ಲ ಗರಿ ಕಟ್ಟಬೇಕು ಅಂತ ಅನ್ಕೊಂತೀವಲ್ಲ ಆ ಥರ ಇರುತ್ತೆ. ಹಂಗಾಗಿ ಈ ಗಿಡ ಇಲ್ಲಿ ಕಾಣ್ತಿದ್ವಲ್ಲ ಸಕ್ಸೆ ಗಿಡ ಮತ್ತು ಔಡ್ಲೆ ಗಿಡನ ರೀಸೆಂಟಾಗಿ ಹಾಕಿದ್ದು, ಒಂದು ತಿಂಗಳಾಗಿದೆ ಅಷ್ಟೇ. ಅದನ್ನು ಸ್ವಲ್ಪ ಮುಂಚೆಲ್ಲ ಹಾಕಿದ್ದಿದ್ರೆ ನೆರಳಿಗೆ ಭಾಳ ಚೆನ್ನಾಗಿರೋದು. ಒಂದು ಅದೇ ಏನು ಸೈಡ್ನ ಮಾತ್ರ ಬರುತ್ತೆ, ಅದಕ್ಕೆ ಒಂದು ಸಾಲಿಗೆ ಒಂದು ಔಡ್ಲಿ ಗಿಡ ಮತ್ತೊಂದಿಷ್ಟು ಸಕ್ಸೆ ಗಿಡನ ಊರಿದ್ದೀವಿ. ಕೆಲವು ಹೊತ್ಕೊಂತ ಇದ್ದಾವೆ, ಕೆಲವು ನೋಡಿ ಈಗ ಹಿಂಗಿದಾವೆ ನೋಡಿ, ಕಾಣಿಸ್ತಿದೆಯಲ್ಲ ಈಗಿದಾವೆ, ಚೆನ್ನಾಗಿದ್ದಾವೆ. ಇನ್ನು ಸ್ವಲ್ಪ ಮುಂಚೆಲ್ಲ ಹಾಕಿದರೆ ಇಲ್ಲಿ ಸುಣ್ಣ ಹೊಡೆಯೋದು ಬೇಕಾಗಿರಲಿ ಈ ಗಿಡಕ್ಕೆ, ಮತ್ತು ಗರಿ ಕಟ್ಟೋದು ಬೇಕಾಗಿರಲ್ಲ, ಅಷ್ಟು ಚೆನ್ನಾಗಿರೋದು. ಸ್ವಲ್ಪ ಲೇಟ್ ಆಯಿತು. ಅಂದರೆ ಯಾಕೆ ಲೇಟ್ ಆಯಿತು ಅಂದರೆ ಈ ಮಳೆಗಾಲದಾಗೆ ಸುತ್ತ ಹುಲ್ಲಿರುತ್ತೆ ಅಂತ ಹೇಳ್ಬಿಟ್ಟು ಕಳೆನಾಶಕ ಹೊಡಿತೀವಿ. ಆ ಗಿಡ ಹೋಗ್ತು ಅಂತ ಸ್ವಲ್ಪ ವೆಯ್ಟ್ ಮಾಡಿದ್ವಿ. ಇಲ್ಲಿ ಕಾಣಿಸ್ತಿದ್ರೆ ಈ ಗಿಡ ಇಲ್ಲಿಗೆ ಎರಡು ತಿಂಗಳು ಹತ್ತತ್ರ ಮೂರು ತಿಂಗಳು ಗಿಡ ಇಷ್ಟು ಹೈಟ್ ಹೋದರೆ ಏನೂ ಮಾಡೋದು ಬೇಕಲ್ಲ, ಚೆನ್ನಾಗಿರ್ತವೆ. ಇವು ಆವಾಗ ಒಯ್ದಿರೋ ಸಕ್ಸೆ ಗಿಡ ಹಿಂಗಾಗ್ಬಿಟ್ಟು ನೆರಳು ಭಾಳ ಚೆನ್ನಾಗಿದೆ. ಇವಕ್ಕೆ ಇಲ್ಲಿ ಕಾಣಿಸ್ತದವಲ್ಲ ಈ ಗಿಡಕ್ಕೆ ಗರಿ ಕಟ್ಟೋದಾಗಲಿ ಅಥವಾ ಸುಣ್ಣ ಹೊಡೆಯೋದಾಗಲಿ ಏನೂ ಬೇಕಿಲ್ಲ. ಹಿಂಗೆ ಸುತ್ತೂರನ ಒಯ್ದರೆ ಒಂಥರ ಭಾಳ ಚೆನ್ನಾಗಿರುತ್ತೆ, ಅಡಿಕೆ ಗಿಡಕ್ಕೆ ರಕ್ಷಣೆ ಇದ್ದಂಗೆ ಇರುತ್ತೆ ಅಂಬೋದು ನನ್ನ ಅಭಿಪ್ರಾಯ. ಕೆಲವರು ಏನು ಇದು ಮಾಡಲ್ಲ. ಈಗ ನೋಡಿ ಈ ಗಿಡಕ್ಕೆ ಸಲ್ಲಿಗನ ನೆರಳು ಸುಳಿಗನ ಈ ಸಕ್ಸೆ ಗಿಡದ ನೆರಳು ಬೀಳುತ್ತೆ, ಮರಿಗೆ ಸೊಪ್ಪು ಆಗುತ್ತೆ, ಬರೀ ಇದೊಂದಕ್ಕೆ ಯೂಸ್ ಆಗುತ್ತಪ್ಪ ಅಂಬಂಗಿಲ್ಲ, ಭಾಳ ಚೆನ್ನಾಗಿದೆ ಇರುತ್ತೆ. ಹಂಗಾಗ್ಬಿಟ್ಟು ಈ ಇಲ್ಲಿ ಕಾಣಿಸ್ತಿದವಲ್ಲ ಈ ಬ್ಯಾಚ್ಗೆಲ್ಲ ಹುಳ್ಳಿ ಗಿಡ ಹಾಕ್ಕೊಂಬಂದಿದ್ದೀವಿ. ಚೆನ್ನಾಗಿದ್ದಾವೆ ಅವೂ ಕೂಡ. ನೆಕ್ಸ್ಟ್ ಅಡಿಕೆ ಬಂದ್ಬಿಟ್ಟು ಇಲ್ಲಿ ಮೂರು ಸಲ ಕೊಯ್ದಿದ್ದಾರೆ, ನಾಲ್ಕನೇ ಕೊಯ್ಲಿಗೆ ಬರ್ಬೇಕು ನೆಕ್ಸ್ಟ್ ಕೊಯ್ಯೋಕ್ಕೆ. ಈ ಥರ ಕೆಲವು ಗಿಡದಲ್ಲಿ ಮೂರು ನಾಲ್ಕು ಒಂಬಳೆ ಕೂಡ ಐತಿನ. ಇದಿನ್ನೂ ಎರಡನೇ ಸಲನೇ ಏಳು ಎಂಟುವರೆಗೂ ಅಡಿಕೆ ಗಿಡ ಅಡಿಕೆ ಕಾಯಿ ಇಟ್ಕೊಂಡಿತ್ತು ಒಂದು ಗಿಡದಲ್ಲಿ ಗೊನೆ ಇದ್ದಿದ್ದು. ಇನ್ನೂ ನಿಮ್ಗೆ ಕಾಣಿಸ್ತಿದೆಯಲ್ಲ, ಒಂದೊಂದು ಗಿಡದಲ್ಲಿ ಮೂರು ನಾಲ್ಕು ಎರಡು ಒಂದು ಹಿಂಗೆಲ್ಲ ಐತೆ. ಗಿಡದ ಮೇಲೆ ಡಿಪೆಂಡು. ಕೆಲವು ಗಿಡದಾಗೆ ಖಾಲಿ ಆಗಿದೆ, ಕೆಲವು ಗಿಡದಾಗ ಐತೆ. ಅಡಿಕೆ ಗಿಡ ಭಾಳ ಚೆನ್ನಾಗಿದ್ದಾವೆ. ಅಂದರೆ ಇಲ್ಲಿವರೆಗೂ ಇವಕ್ಕೆ ಮಣ್ಣಾಗಲಿ ಗೊಬ್ಬರ ಆಗಲಿ ಏನೂ ಹಾಕಿಲ್ಲ. ಈ ಸಲ ಕೋಳಿ ಗೊಬ್ಬರ ಹಾಕ್ಬಿಟ್ಟು ಮೇಲೆ ಹಂಗೆ ಮಣ್ಣು ಹೊಡ್ಸ್ಬೇಕಂತೇಳಿ ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ಈಗ ನೋಡಿ ಇಲ್ಲಿ ಈ ಗಿಡ ಇದೆಯಲ್ಲ ಹೋಗಿತ್ತು, ಹಂಗಂತ ತಂದು ಇಕ್ಕಿದರೆ ಪಕ್ಕದಾಗಿತ್ತಲ್ಲ ಆ ಗಿಡನೇ ಚೆನ್ನಾಗೈತೆ. ಹೋಗಿ ಇಕ್ಕಿರೋ ಗಿಡ ಇನ್ನೂ ಅಲ್ಲೇ ಐತೆ.
ಹಿಂಗಾಗಿದೆ ನೋಡಿ, ಎಷ್ಟು ಚೆನ್ನಾಗೈತೆ. ಒಂದಷ್ಟು ಗಿಡ ಹೋಗಕ್ಕೆ ಹೋಗಿದ್ದಾವೆ. ಈ ಸಲ ಮಣ್ಣು ಗೊಬ್ಬರ ಎಲ್ಲ ಹಾಕಿದ ಮೇಲೆ ನೆಕ್ಸ್ಟ್ ಇಕ್ಬೇಕು ಅನ್ಕೊಂಡು. ಮಳೆಗಾಲದಾಗ ಇಕ್ಕಿದ್ರೆ ಹೆಂಗಾಗುತ್ತಪ್ಪ ಅಂದರೆ, ಅತಿಯಾಗಿ ಮಳೆ ಬರೋದಕ್ಕೂ ಈಗ ಗಿಡದಾಗ ನೀರು ಬಿಡೋದಕ್ಕೂ ಗಿಡ ಹತ್ಕೊಂಬೋದಿಲ್ಲ, ಬೇರೆ ಒಂಥರ ಕರೆ ಬೀ ಬೇರಿಗೆ ಬಿದ್ದಂಗಾಗಿ ಗಿಡನೇ ಒಣಗೋಗ್ತವೆ. ನೆರಳಿರುತ್ತಲ್ಲ ಬೇಸಿಗೆ ಕಾಲದಾಗ ಇಕ್ಕಣ ಅಂತೇಳಿ, ಅಂದರೆ ಇವಾಗ ಈ ಚಳಿಗಾಲದಲ್ಲಿ ಇಕ್ಕಿದ್ರೆ ಗಿಡ ಹತ್ಕೊಂಬತ್ತನ್ನ ಅಂತ ಅಂದ್ಕೊಂಡು ಹೋಗು ಇವಾಗ ಇಕ್ಬೇಕಂತ ಡಿಸೈಡ್ ಮಾಡಿದ್ವಿ. ನೆಕ್ಸ್ಟು ಮೂರು ಮಗ್ಳಿಗೆ ನೆರಳು ಬರುತ್ತೆ, ಒಂದು ಮಗ್ಳಿಗೆ ಮಾತ್ರ ಬಿಸಿಲು ಬೀಳಂಗೈತೆ ಇತ್ತ ಮೇಲೆ. ಆ ಕಡೆಗೆ ತೆಂಗಿಡ ಕಾಣಿಸ್ತದವಲ್ಲ, ಚೆನ್ನಾಗಿದ್ದಾವೆ ನೆರಳು. ಒಂದು ಮಗ್ಳಿಗೆ ಮಾತ್ರ ಸ್ವಲ್ಪ ಈ ಥರ ಸಮಸ್ಯೆ. ಭಾಳ ಚೆನ್ನಾಗಿದೆ ಅಡಿಕೆ ಮಾತ್ರನ. ಮುಂದಿನ ಮುಂದಿನ ವರ್ಷಕ್ಕೆ ಇನ್ನೂ ಚೆನ್ನಾಗಿ ಅಡಿಕೆ ಆಗುತ್ತೆ. ಸ್ವಲ್ಪ ಮಣ್ಣು ಗೊಬ್ಬರ ಎಲ್ಲ ಹಾಕಿದರೆ ಇನ್ನೂ ಅಡಿಕೆ ಗಿಡ ಭಾಳ ಚೆನ್ನಾಗಿರ್ತವೆ. ನೆಕ್ಸ್ಟ್ ಒಂಬಳೆನೂ ಹಂಗೆ ಹೊಡಿತಾ ಇದೆ, ಆಗಲೇ ಸ್ಟಾರ್ಟ್ ಆಗ್ತಾಯಿದೆ ಒಂಬಳೆ, ಹೊಸ ಒಂಬಳೆ ಹೊಡಿಯೋಕ್ಕೆ. ಅಂತ ಕೆಲವು ಅವೇ ನಿಂತ್ಕೊಂಬಲ್ಲ ಬಿಸಿಲಿಗೆ, ನೆಕ್ಸ್ಟು ನಿಂತ್ಕೊಂಬತ್ತೆ. ಅಂದರೆ ಈಗ ಫಸ್ಟ್ಗೆ ಏನು ಒಂಬಳೆ ಹೊಡಿತೈತೋ ಅದೆಲ್ಲ ಒಣಗೋಗುತ್ತೆ ಬಿಸಿಲು ಜಾಸ್ತಿ ಇರೋದ್ರಿಂದ. ನೆಕ್ಸ್ಟು ಮುಂಗಾರು ಲೆಕ್ಕಾಚಾರಕ್ಕೆ ಒಂಬಳೆ ಸ್ಟಾರ್ಟ್ ಆಗಿದ್ದು ಹಂಗೆ ಪರ್ಫೆಕ್ಟಾಗಿ ನಿಂತ್ಕೊಂಬತ್ತೆ. ನಿಮಗೆ ಕಾಣಿಸ್ತಿದೆಯಲ್ಲ ಇಲ್ಲಿ ನಾಲ್ಕು ಮಗ್ಳು ಕೂಡ, ಒಂದು ಮಗ್ಳು ಮಾತ್ರ ಬಿಸಿಲು ಅಡಿಕೆ ಅಡಿಕೆ ತಗೊಳುತ್ತೆ, ಇನ್ನು ಮೂರು ಮಗ್ಳಿಗೆ ತಿಂಗಡ ಹಾಕಿದ್ವಿ. ಈಗ ನೋಡಿರಿ ಹೆಂಗಿದೆ ತೆಂಗಿಡ, ಚೆನ್ನಾಗಿದೆ. ನೋಡಿ ಸುಳಿ ಬಿದ್ದು ಹೋಗುತ್ತೆ ಅಂತ ಆ ಥರದ ಗಿಡ. ನೆಕ್ಸ್ಟ್ ಇಲ್ಲಿ ಕಾಣಿಸ್ತಿದೆಯಲ್ಲ ಏಕ ಒಳ್ಳೆ ನೆರಳಿದೆ ತೆಂಗಿನ ಗಿಡದ್ದು. ಅಡಿಕೆ ಗಿಡ ಬೆಳಗ್ಗೆಯಿಂದ ಬೈಗೋವರೆಗೂ ಬಿಸಿಲು ತಗುಲ್ದಂಗೆ ನೆರಳಿದೆ ಸುತ್ತ, ಒಂದು ಸೈಡ್ ಮಾತ್ರ ಹಂಗಿದ್ದಾವೆ. ತೋಟ ಹಿಂಗೆ ಚೆನ್ನಾಗೈತೆ. ಕೆಲವರು ಹೂವು ಸೊ ಗಿಡ ಇಕ್ಬಿಟ್ಟು ಹತ್ತತ್ರ ವರ್ಷದಿಂದಟ್ಟಿನೇ ಗೊಬ್ಬರ ಮಣ್ಣು ಇದನ್ನೆಲ್ಲ ಹಾಕೋಕೆ ಸ್ಟಾರ್ಟ್ ಮಾಡಿದೆ. ನಾವು ಏನೂ ಮಾಡಿಲ್ಲ, ಇದೇ ಫಸ್ಟ್ ಇನ್ನು ಹಾಕ್ತಾ ಇರೋದು. ಇಷ್ಟಕ್ಕೆ ಗಿಡ ಈ ಥರ ಚೆನ್ನಾಗಿದೆ ಅಂದರೆ ನೆಲ ಚೆನ್ನಾಗೈತೆ. ನೆಕ್ಸ್ಟ್ ನೀರು ಒಳ್ಳೆ ನೀರು, ತೊರೆ ನೀರು, ಹಂಗಾಗ್ಬಿಟ್ಟು ಚೆನ್ನಾಗಿದೆ. ಇಲ್ಲಿ ಕಾಣಿಸ್ತಿದೆ ನೋಡಿ ತೆಂಗಿನ ಎಲ್ಲ ಹಿಂಗಿದಾವೆ. ನೆಕ್ಸ್ಟ್ ಎಲ್ಲ ಗರಿ ಎಲ್ಲ ನಾವು ಹಾಗೇ ಬಿಟ್ಟಿರ್ತೀವಿ ನೆರಳಿಗೆ ಇದಿರ್ಬೇಕಂತೇಳಿ. ಹಿಂಗಿದೆ ನೋಡಿ, ಇಲ್ಲಿ ಕಾಣಿಸ್ತಿದೆಯಲ್ಲ ತೆಂಗಿನ ಗಿಡ, ಹಿಂಗೆ ಇಕ್ಕಿದ್ವಿ ದಾಯದ ಪ್ರಕಾರವಾಗಿ ಏನೋ ಇದು ಹಂಗೆ ಇಕ್ಕಿದ್ವಿ. ಚೆನ್ನಾಗಿದಾವೆ ಗಿಡ, ಅಂದರೆ ತೆಂಗಿನ ಚೆನ್ನಾಗಿ ಹತ್ಕೊಂಡಿದ್ದಾವೆ. ತೆಂಗಿನ ಏನು ಎಲ್ಲೂ ಹೋಗಕ್ಕೆ ಹೋಗಿಲ್ಲ, ಭಾಳ ಚೆನ್ನಾಗಿದಾವೆ. ಹಂಗೆ ಈ ಇಲ್ಲಿ ಇಲ್ಲಿ ಬಂದ ಟ್ಯಾಕ್ಟ್ರಿ ಕೊನೆಗೆ ಹೋಗ್ಬಿಟ್ಟು ತಿರಿಕೊಂಬರ್ಬೇಕು, ಆ ಥರ ಮಾಡ್ಕೊಂಡಿದ್ದೀವಿ. ಗೊಬ್ಬರ ಮಣ್ಣು ಹೊಡೆಯೋಕ್ಕೆಲ್ಲ ಅಷ್ಟೊಂದು ರಿಸ್ಕ್ ಇರಲ್ಲ, ಆರಾಮಾಗಿ ಆಗುತ್ತೆ ಅಂಥೇಳಿ ಆ ಕೆಲಸ ಮಾಡ್ಕೊಂಡಿದ್ವಿ. ತೆಂಗಿನಕಾಯಿ ಹಂಗೆ ಹಿಡ್ಕೊಂಡು ಸಖತ್ ಕಾಯಿ ಹಿಡ್ಕೊಂಡಿದ್ದಾವೆ. ಮೊನ್ನೆ ಎಳ್ನೀರು ಕೊಟ್ಟಿದ್ವಿ, ಅದು ರೇಟ್ ಡೌನ್ ಐತೆ ಅಂತ ಹೇಳ್ಬಿಟ್ಟು ಇಪ್ಪತ್ತೈದು ರೂಪಾಯಿಗೆ ಕಟ್ ಮಾಡಿದ್ರು ಇಲ್ಲ ಹೊಲ್ದಾಗೆ ಬಂದು. ನೆಕ್ಸ್ಟು ಇನ್ನೊಂದು ಹದಿನೈದು ದಿನ ನೆಕ್ಸ್ಟ್ ಕೊಡಬೇಕು.
ಕಾಣಿಸ್ತದೆ ನೋಡಿ. ಹುಲ್ಲು ಸೊಪ್ಪಿನ ಸಿಕ್ಕಾಪಟ್ಟೆ ಇಲ್ಲ ಅಂದರೆ ಹತ್ತು ಸಲ ಮೊನ್ನೆ ಕಳೆನಾಶಕ ಬೇರೆ ಹೊಡೆದಿದ್ವಿ. ನೆಕ್ಸ್ಟು ಒಂದು ಸಲ ಎಲ್ಲ ಕಳೆ ಕುಡ್ಮಳದಾಗೆ ಕಳೆ ತೆಗ್ಸಿದ್ವಿ, ಹಂಗಾಗ್ಬಿಟ್ಟು ಏನಂತ ಕಳೆ ಇಲ್ಲ ನೋಡಿರಿ. ಈ ಮರದ ಕೂಡ ಎಳ್ನೀರು ಕೊಟ್ಟಿದ್ವಿ. ಒಂದೊಂದು ಮರದಲ್ಲಿ ಎರಡು ಮೂರು ಗೊನೆನೂ ಎಳ್ನೀರು ಕಟ್ ಮಾಡಿದ್ರು ಮೊನ್ನೆ ಗೊನೆನ. ನೆಕ್ಸ್ಟ್ ಎಲ್ಲ ಹಂಗೆ ಇದಾವೆ, ಕೊಡ್ಬೇಕು. ಈಗ ನೋಡಿ, ಈ ಇಲ್ಲಿ ಏಕ ಜಾಡು ಬರುತ್ತೆ. ಈ ಕಡೆ ನಿಂತ್ಕೊಂಡು ಆಗಲೇ ತೋರಿಸಿದ್ನಲ್ಲ, ಅಲ್ಲಿ ಹಸಿ ಬಂದು ಟ್ಯಾಕ್ಟ್ರಿ ಇಲ್ಲಿ ಹಸಿ ತಿರ್ಕೊಂಡು ಕಡೆಗೆ ಬರಂಗಿದಾವೆ, ಜಾಡಿದೆ. ನೆಕ್ಸ್ಟ್ ಆ ಕಡೆ ಸೈಡ್ಗೂ ಒಳ್ಳೆ ತೆಂಗಿಡ ಇದಾವೆ, ನೆರಳು ಫುಲ್ಲು ಅಡಿಕೆ ಗಿಡಕ್ಕೆ ನೆರಳು ಹೊಡೆಯುತ್ತೆ. ಕಾಣ್ತಿದ್ದಿಲ್ಲ ನಿಮಗೆ, ಹಿಂಗೆ ಫುಲ್ಲು ನೆರಳಿರುತ್ತೆ, ಚೆನ್ನಾಗಿದ್ದಾವೆ. ಹೇಳ್ತಾರೆ ಬಿಸ್ಲಾಗ ಅಡಿಕೆ ಗಿಡ ಬೆಳಿಬೇಕು, ಬಿಸ್ಲಾಗ ಅಡಿಕೆ ಗಿಡ ಇರಬೇಕಂತ. ಹಂಗೆ ಅನ್ಕೊಂಡು ಏನಾದರೂ ಈ ಈ ಥರ ಬಿಸ್ಲಿಗೆ ಏನಾದರೂ ಅಡಿಕೆ ಗಿಡ ಇಟ್ಟರೆ ಒಂದು ಗಿಡ ನೆಟ್ಗತ್ಕೊಂಬಲ್ಲ, ನೆರಳು ಬೇಕು, ಸುಮ್ಮನೆ ಅಲ್ಲ ಅದು. ನೋಡಿ ಈ ತೆಂಗಿಡ ಐತಲ್ಲ, ಎಷ್ಟು ಗೊನೆ ಎಳೆ ಹಿಡ್ಕೊಂಡೈತೆ. ಒಂದೊಂದು ಗೊನೆಗೆ ಹೆಂಗಿಲ್ಲ ಅಂದರೂ ಹದಿನೈದರಿಂದ ಇಪ್ಪತ್ತು ಕಾಯಿ ಅಂತ ಇದಾವೆ. ಸಿಕ್ಕಾಪಟ್ಟೆ ಎಳೆ ಹಿಡ್ಕೊಂಡೈತೆ, ಕಾಣಿಸ್ತೈತಲ್ಲ ನಿಮಗೆ. ಹಿಂಗೆ ನೋಡಿ, ಮೊನ್ನೆ ಗಿಡಕ್ಕೆ ಎರಡು ಗೊನೆ ಮೂರು ಗೊನೆ ಕಟ್ ಮಾಡಿದ್ರು ಈ ರೇಂಜ್ಗೆ ಎಳ್ನೀರು ಹಿಡ್ಕೊಂಡದ ನೋಡಿರಿ. ಪ್ರತಿ ಗಿಡ ಚೆನ್ನಾಗಿ ಹಿಡ್ಕೊಂಡದ. ನೆಕ್ಸ್ಟ್ ಇಲ್ಲೊಂದು ಮಾವಿನ ಗಿಡನೂ ಐತೆ. ಅಂದರೆ ಹೊಲ್ದ ಬದ ಏನು ಬರುತ್ತೆ ಆ ಬದಿನ ಸೈಡ್ ಇರಲಿ ಅಂತೇಳಿ ಹಾಕಿದ್ವಿ. ಹಿಂಗೆ ಕಾಯಿ ಚೆನ್ನಾಗಿರುತ್ತೆ, ಸಖತ್ ಕಾಯಿ ಹಿಡಿತೈತೆ. ಬಟ್ ಹುಳಿ ಸ್ವಲ್ಪ ತಿನ್ಬೇಕು ಅಷ್ಟೊಂದು ಸ್ವೀಟ್ ಇರಲ್ಲ, ಅಂದರೆ ಕಾಯಿ ಸಖತ್ ಹಿಡಿತೈತೆ. ಈ ಉಪ್ಪಿನಕಾಯಿ ಪಪ್ಪಿನಕಾಯಿ ಒಯ್ಯೋಕ್ಕೆಲ್ಲ ಯೂಸ್ ಆಗುತ್ತೆ. ಸುತ್ತ ಏಕ ಇದು ಒಂದು ಹನ್ನೆರಡು ಅಡಿ ಜಾಗ ಬರುತ್ತೆ ಸ್ನೇಹಿತರೆ.